Hi friends, welcome to my channel. First time ನನ್ನ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತು ಏನಪ್ಪ ಟಾಪಿಕ್ ಅಂದರೆ ನನಗೆ ತುಂಬಾ ಖುಷಿಯಾಗಿದೆ. ಏನಕ್ಕಪ್ಪ ಅಂದರೆ ನಾವು ಬ್ಯಾಗ್ ಮಿ ಬಿಸ್ನೆಸ್ ಏನು ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿರಲಿಲ್ಲ. ನಾನು ಒಂದು ವೀಡಿಯೋಗೋಸ್ಕರ ಒಬ್ಬ ಒಂದು ಬೇರೆಯವ್ರು ಸ್ವಲ್ಪ ಟೈಲರಿಂಗ್ ಗೊತ್ತಿರೋರಿಗೆ ಎಲ್ಪ್ಫುಲ್ ಆಗಲಿ ಅಂದ್ಬಿಟ್ಟಿದ್ದೆ ಒಂದಷ್ಟು ಬ್ಯಾಗ್ಗಳನ್ನ ಸ್ಟಿಚ್ ಮಾಡಿ ತೋರಿಸ್ತಾ ಇದೆ. ಅದು ಸ್ಟಿಚ್ ಮಾಡಿರೋದನ್ನು ನಾನು ಆಲ್ರೆಡಿ ನಮ್ಮದು ಸ್ಟೇಷ್ನರಿ ಅಂತ ಎಲ್ಲನೂ ಸೇಲ್ ಮಾಡ್ತೀನಲ್ವ, ಹಂಗಾಗಿ ಅಲ್ಲಿ ಹಾಕಿದ್ದೆ. ಅದರಲ್ಲಿ ಒಂದೊಂದು ಸೇಲ್ ಆಗ್ತಾಯಿದೆ. ಆಲ್ರೆಡಿ ಒಂದೆರಡು ಬ್ಯಾಗು ಹೊಲ್ಕೊಡಿ, ಈ ತ ಇದೇ ಥರ ಇದರಲ್ಲಿ ಬೇರೆ ಕಲರ್ ಹೊಲ್ಕೊಡಿ, ಮತ್ತು ಇನ್ನು ಒಂದೇ ಥರದ್ದು ನಾಲ್ಕು ಬೇಕು ಅಂತ ಹೇಳಿ ಹೇಳಿದ್ದಾರೆ. ಅದಕ್ಕೋಸ್ಕರ ಒಂದು ಬ್ಲೌಸ್ ಪೀಸಲ್ಲಿ ನಾನು ಈ ಥರ ರೆಡಿ ಮಾಡಿದ್ದೀನಿ. ಅದಕ್ಕೋಸ್ಕರ ಹೇಳ್ತಾ ಇರೋದು, ನಾವು ಅಂದ್ಕೊಂಡಿರ್ತೀವಿ ಈ ಥರ ಆಗುತ್ತೆ ಅಂತ ಅಂದ್ಕೊಂಡೇ ಇರಲ್ಲ. ಆ ಥರ ಬಂದಾಗ ಎಷ್ಟು ಖುಷಿ ಆಗುತ್ತೆ ಅಂದರೆ, ಆಲ್ರೆಡಿ ನಾನು ಬ್ಲೌಸ್ಗಳನ್ನೇ ಜಾಸ್ತಿ ಹೊಲಿಯೋದು, ಆದರೆ ಈ ಬ್ಯಾಗ್ ಹೊಲಿಯೋಕ್ಕಷ್ಟು ಇದಿಲ್ಲದೆ ಹೋದ್ರೂ ಒಂದು ಒಬ್ರಿಗೆ ಈ ಥರದ್ರಲ್ಲಿ ಹೊಲಿಯೋಕ್ಕೆ ಅಂದರೆ ತುಂಬಾ ಇಷ್ಟ ನನಗೆ. ಅದನ್ನು ಒಬ್ರಿಗೆ ತೋರಿಸಿ, ಇವಾಗ ಅವರೂ ಇವಾಗ ಟೈಲರಿಂಗಲ್ಲಿ ಎಷ್ಟೋ ಜನ ಕಮೆಂಟ್ ಮಾಡ್ತಾ ಇರ್ತಾರೆ, ನಮಗೆ ಬ್ಲೌಸ್ಗಳೇ ಬರಲ್ಲ, ಕೆಲಸನೇ ಇರಲ್ಲ ಅಂತ. ಅಂಥವ್ರು ಇದನ್ನು ಯೂಸ್ ಮಾಡಿಕೊಂಡು ನೀವು ಈ ಥರ ಮಾಡಿ, ತಾಳ್ಮೆಯಿಂದ ಇರಿ, ಮನಸ್ಸಿದ್ದರೆ ಮಾರ್ಗ ಅಲ್ವಾ. ಇವಾಗ ಆಗ್ತಾಯಿಲ್ಲ ಅಂತ ಸುಮ್ಮನೆ ಕುತ್ಕೊಳ್ಳೋ ಬದಲು ಈ ಥರ ಟ್ರೈ ಮಾಡಿ. ಜೊತೆ ಜೊತೆಗೇನೆ ನಾ ಇದ್ರ ಜೊತೆಗೆ ಬೇಕಾದರೆ ನಾನು ಆಲ್ರೆಡಿ ಹೇಳ್ತಾನೆ ಇರ್ತೀನಿ ವೀಡಿಯೋಗಳಲ್ಲೆಲ್ಲ, ಒಂದು ಸ್ವಲ್ಪ ಸ್ಟಿಕ್ಕರ್ ಪ್ಯಾಕೆಟ್ಸು, ರಿಬ್ಬನ್ನು, ಕ್ಲಿಪ್ಸು ಆ ಥರದ್ದು. ಅದಕ್ಕೆಲ್ಲ ಏನು ಜಾಸ್ತಿ ಖರ್ಚಾಗಲ್ಲ, ಒಂದು ಸಾವಿರ ರೂಪಾಯಲ್ಲೇ ನೀವು ಆರಾಮಾಗಿ ಒಂದಷ್ಟು ತಂದು ಸೇಲ್ ಮಾಡ್ಬೋದು, ಓಕೆನಾ. ನೀವು ಚಿಕ್ಕದಾಗಿ ಸ್ಟಾರ್ಟ್ ಮಾಡ್ತೀನಿ ಅಂದರೆ ಒಂದು ಸಾವಿರ ರೂಪಾಯಿ ನೀವು ಬಂಡವಾಳ ಹಾಕಿದ್ರೆ ಕ್ಲಿಪ್ಸು, ರಿಬ್ಬನ್ಸು ಮತ್ತು ನಾನು ಹೇಳ್ದಂಗೆ ಸ್ಟಿಕ್ಕರ್ ಪ್ಯಾಕೆಟ್ಸ್ ಇವೆಲ್ಲ ಸಿಗುತ್ತೆ. ಅದ್ರ ಜೊತೆಗೆ ಇವಾಗ ಟೈಲರಿಂಗ್ ಸ್ವಲ್ಪ ಮಾಡ್ತಿರ್ತೀರ, ಅದ್ರ ಜೊತೆಗೆ ಇದನ್ನು ಸೇರಿಸ್ಕೊಂಡು ಈ ಥರ ಬ್ಯಾಗ್ಗಳು ಸ್ಟಿಚ್ ಮಾಡಿಕೊಂಡು ನೀವು ಸೇಲ್ ಮಾಡ್ಬೋದು, ಓಕೆನಾ. ನಾವು ಅದೇ ಥರನೇ ಸ್ವಲ್ಪ ಒಂದೊಂದೇ ಮೆಟ್ಟಿಲನ್ನ ಹತ್ತಿ ಹತ್ತಿ ಹೋಗ್ಬೇಕೇ ಹೊರತು ಒಂದೇ ಸಲ ಮೇಲೆ ಹತ್ತಿ ಕುತ್ಕೊಂಡ್ಬಿಡೋಕ್ಕಾಗಲ್ಲ. ಅಂದರೆ ಆ ಥರದವ್ರು ಅಂದರೆ ಜಾಸ್ತಿ ದುಡ್ಡಿರೋರು ಜಾಸ್ತಿ ಬಂಡವಾಳ ಹಾಕ್ತಾರೆ, ಅದು ಹೋಗ್ಲಿ ಬರಲಿ ಅಂದ್ಬಿಟ್ಟು ಹಾಕ್ಬಿಟ್ಟು ಬಿಸ್ನೆಸ್ ಮಾಡ್ತಾರೆ. ಅದ್ರಲ್ಲಿ ಲಾಭ ಬರುತ್ತೋ ಇಲ್ಲ ಓ ಬರಲ್ವೋ ಅಂಥವ್ರು ಆ ಥರ ಜಾಸ್ತಿ ಅಮೌಂಟ್ನ ಹಾಕಿ ಇದು ಮಾಡ್ಕೋತಾರೆ, ಓಕೆನಾ. ಲಾಸ್ ಆದರೂ ಪರವಾಗಿಲ್ಲ, ಲಾಭ ಬಂದರೂ ಪರವಾಗಿಲ್ಲ ಅಂತ. ಆದರೆ ನಮ್ಮಂಥವ್ರು ಏನು ಮಾಡಬೇಕು ಅಂದರೆ ಒಂದೇ ಸಲ ಜಾಸ್ತಿ ಬಂಡವಾಳ ಹಾಕಿ ಲಾಸ್ ಮಾಡ್ಕೊಳ್ಳೋಕೆ ಹೋಗಲ್ಲ. ಇವಾಗ ಲಾಭನೂ ಬರಲಿಲ್ಲ ಅಂದಾಗ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾವು ಚಿಕ್ಕದಾಗಿ ಈ ಥರ ನಾವೇನು ಟೈಲರಿಂಗ್ ಸ್ಟಾರ್ಟ್ ಮಾಡಿರ್ತೀವಲ್ಲ, ಅದ್ರ ಜೊತೆಗೆ ಈ ಥರ ಸಣ್ಣ ಸಣ್ಣ ಇದನ್ನು ಬಿಸ್ನೆಸ್ನ ಮಾಡ್ಕೋಬೋದು. ನೋಡಿ, ಈ ಥರ ಬ್ಯಾಗ್ ನಾನು ಆಲ್ರೆಡಿ ಇದ್ರದ್ದು ವೀಡಿಯೋ ಹಾಕಿದ್ದೀನಿ, ಚೆಕ್ ಮಾಡಿ ಬೇಕು ಅಂದರೆ. ನಾನು ಎರಡು ಬ್ಯಾಗ್ ಹೊಲ್ದಿದ್ದೆ, ಅದರಲ್ಲಿ ಒಂದು ಬ್ಯಾಗ್ ಸೇಲ್ ಆಯಿತು. ಅದು ನಮ್ಮ ಕಸ್ಟಮರೇ ತೊಗೊಂಡ್ರು, ನಮ್ಮ ರೆಗ್ಯುಲರ್ ಕಸ್ಟಮರೇ. ಇದು ನೋಡಿದ ತಕ್ಷಣವೇ ನೋಡಿ, ಒಳಗಡೆನೂ ಒಂದು ಜಿಪ್ ಇಕ್ಕಿದ್ದೀನಿ, ಮತ್ತು ಒಂದು ಕಡೆ ಜಿಪ್ಪಿಲ್ಲ, ಸುಮ್ಮನೆ ಹಂಗೆ ಪಾಕೆಟ್ ಇಟ್ಟಿದ್ದೀನಿ. ಮೇಲ್ಗಡೆನೂ ಒಂದು ಜಿಪ್ಪು ಬರುತ್ತೆ, ಎರಡು ಜಿಪ್ಪು ಬರುತ್ತೆ, ಓಕೆನಾ. ತುಂಬ ಬ್ಯೂಟಿಫುಲ್ ಆಗಿದೆ. ಒಳಗಡೆಗೆ ನಾನು ನನ್ನ ಮಗನ ಪ್ರಾಜೆಕ್ಟ್ಗೆ ತಂದಿರೋ ಬಟ್ಟೆ ಹಾಕಿರೋದು. ಮೇಲ್ಗಡೆನೂ ಅಷ್ಟೇ, ನನ್ನ ಮಗಳು ಇದು ಡ್ರೆಸ್ ಹೊಲ್ಕೊಡು ಅಂತ ಹೇಳಿದ್ಲು, ಆದರೆ ಡ್ರೆಸ್ ಹೊಲ್ದಿಲ್ಲ. ನೋಡಿ, ಈ ಥರ ಬ್ಯಾಗ್ ಹೊಲ್ದಿನಿ, ತುಂಬಾ ಬ್ಯೂಟಿಫುಲ್ಲಾಗಿ ಬಂದಿದೆ. ರೆಡಿಮೇಡ್ ಬ್ಯಾಗ್ ಥರನೇ ಕಾಣಿಸುತ್ತೆ, ಓಕೆನಾ. ಹಂಗಾಗಿ ಅವರು ಒಂದು ಬ್ಯಾಗ್ ತಗೊಂಡ್ರು. ಅವರು ಇನ್ನೂ ಎರಡು ಬ್ಯಾಗ್ ಬೇರೆ ಥರ ಹೊಲ್ಕೊಡಿ ಅಂತ ಹೇಳಿದ್ದಾರೆ. ಎಲ್ಲಾದರೂ ದೇವಸ್ಥಾನಕ್ಕೆ ಹೋದರೆ ಹೂವು ಹಣ್ಣು ಪೂಜೆ ಸಾಮಾನು ಇಟ್ಕೊಂಡು ಹೋಗೋಕ್ಕೆ ತುಂಬಾ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಹೇಳಿದ್ರು. ಮತ್ತು ಈ ಬ್ಯಾಗ್ ತೊಗೊಳಕ್ಕೆ ನೋಡಿದ್ರು. ಆದರೆ ಇದು ಅದಕ್ಕಿಂತ ಸ್ವಲ್ಪ ಕಾಸ್ಟ್ಲಿನೇ ಬೀಳುತ್ತೆ. ಏನಕ್ಕಪ್ಪ ಅಂದರೆ ಇದು ಐದು ಜಿಪ್ಪು ಬರುತ್ತೆ. ಆದರೆ ಏನು ಜಾಸ್ತಿ ಇಟ್ಕೊಂಡು ಹೋಗೋಕ್ಕಲ್ಲ. ಅಂದರೆ ಸಿಂಪಲ್ಲಾಗಿ ಫೋನು, ಹೆಣ್ಮಕ್ಳಿಗೆ ಬೇಕಾಗಿರುವಂಥ makeup item, earphone, power bank, ಆ ಥರದ್ದು ಸಣ್ಣ ಸಣ್ಣ ಕರ್ಚಿಫ್ಸು ಆ ಥರದ್ದು ಇಟ್ಕೊಂಡು ಹೋಗೋಕ್ಕೆ ಒಂಥರ ಚೆನ್ನಾಗಿದೆ. ಅಲ್ಲ ಒಂದು ನೀರಿನ ಬಾಟ್ಲು ಚಿಕ್ಕದಾಗಿ ಇಟ್ಕೊಂಡು ಹೋಗೋಕೆ ಚೆನ್ನಾಗಿದೆ. ಆ ಥರ ಪೂಜೆ ಸಾಮಾನು ಅವೆಲ್ಲ ಇಟ್ಕೊಂಡು ಹೋಗೋಕ್ಕೆ ಅಷ್ಟು ಕಂಫರ್ಟಬಲ್ ಇರಲ್ಲ. ಇದು ಸ್ಲಿಮ್ಮಾಗಿ ಸಿಂಪಲಾಗಿ ಇಟ್ಕೊಂಡು ಹೋಗೋಕ್ಕೆ ಚೆನ್ನಾಗಿದೆ ಈ ಬ್ಯಾಗು. ಅವ್ರಿಗೆ ಇದೂ ಇಷ್ಟ ಆಯಿತು. ಆಮೇಲೆ ಅದು ಪೂಜೆ ಸಾಮಾನೆಲ್ಲ ತೊಗೊಳಕ್ಕೆ ಅದಾಗುತ್ತೆ ಅಂದ್ಬಿಟ್ಟು ಅದನ್ನು ತೊಗೊಂಡ್ರು. ಇನ್ನೊಂದು ಸಲ ಇದೇ ಥರದಲ್ಲಿ ಬೇರೆ ತೊಗೋತೀನಿ ಬಿಡಿ ಅಂದ್ಬಿಟ್ಟು ಅವರು ಆ ಥರ ತೊಗೊಂಡ್ರು. ಮತ್ತು ಇನ್ನೂ ಒಂದು ನಾನು ಒಬ್ಬರು ಫೋನ್ ಇಟ್ಕೊಂಡು ಹೋಗೋಕ್ಕೆ, ಆ್ಯಂಡ್ರಾಯ್ಡ್ ಫೋನ್ ಇಟ್ಕೊಳ್ಳೋಕೆ ಒಂದು ತೋರಿಸಿ ಅಂದಿದ್ರು. ಅದ್ರ ವೀಡಿಯೋನೂ ಹಾಕಿದ್ದೀನಿ, ಚೆಕ್ ಮಾಡಿ. ಆ ಥರದನ್ನು ನನಗೆ ಬ್ಲ್ಯಾಕಲ್ಲಿ ಹೊಲ್ಕೊಡಿ ಅಂತ ಹೇಳಿದ್ದಾರೆ, ಓಕೆನಾ. ಈ ಥರ ಯಾವುದಾದ್ರೂ ನೋಡಿ, ಈ ಥರ ಬ್ಯಾಗ್ನ ಎರಡು ಹೊಲ್ಕೊಡಿ ಬ್ಲ್ಯಾಕಲ್ಲಿ ಅಂತ ಕೇಳಿದ್ದಾರೆ. ಅದು ರೆಡಿ ಮಾಡಬೇಕು, ರೆಡಿ ಮಾಡಿದಾಗ ತೋರಿಸ್ತೀನಿ, ಓಕೆನಾ. ಆ ಥರ ನಮಗೆ ಕಸ್ಟಮರ್ ಇವಾಗ ಅದು ನೋಡಿ ಆ ಥರದ್ದು ಬೇಕು ಅಂದಾಗ ಇವಾಗ ರೆಡಿ ಮಾಡಿಕೊಟ್ರೆ ನಮ್ಗೆ ಅದು ಲಾಸ್ ಆಗಲ್ಲ. ಇವಾಗ ರೆಡಿ ಮಾಡಿ ಅವ್ರಿಗೆ ಕೊಡ್ತೀವಿ, ಅಮೌಂಟ್ ಕೊಡ್ತಾರೆ, ಅಲ್ಲಿದ್ದು ಅಲ್ಲಿಗೆ ಸರಿ ಟ್ಯಾಲಿ ಆಗಿಬಿಡುತ್ತೆ, ಓಕೆನಾ. ಆ ಥರ ಆದಾಗ ನಮ್ಗೆ ಇನ್ನೂ ಬೆನಿಫಿಟು, ನಾವೇನು ಲಾಸ್ ಮಾಡ್ಕೊಳ್ಳೋ ಅವಶ್ಯಕತೆನೇ ಇರಲ್ಲ. ಹಂಗೆ ಆ ಥರ ಈ ಥರ ಒಂದಷ್ಟು ರೆಡಿ ಮಾಡಿ ನಾವು ಜನಕ್ಕೆ ತೋರಿಸ್ಬೇಕು ಕಾಣೋ ಥರ. ಆವಾಗ ಕಾಣಿಸ್ದಾಗಲೇ ಅವರು ನಮ್ಮ ಹತ್ರ ಇದ್ರ ಥರದ್ದು ಇನ್ನೊಂದು ಹೊಲ್ಕೊಡಿ, ಇಲ್ಲ ಇದನ್ನೇ ತಗೋತೀವಿ, ಇಲ್ಲ ಇನ್ನೊಂದು ಬೇಕು ಅಂತ ಕೇಳ್ತಾರೆ. ನಾವು ಆಲ್ರೆಡಿ ನಾನು ಸುಮಾರು ಬ್ಯಾಗ್ಗಳು ಹೊಲ್ದಿರೋದ್ರಲ್ಲಿ ಒಂದೊಂದು ಇವಾಗ ಆಚೆ ತಗೊಳಕ್ಕಿರೋವಾಗ ಕೇ ರೇಟ್ ಕೇಳೋರು ಇದ್ದಾರೆ, ಕೆಲವ್ರು ತಗೊಂಡೋಗೋರು ಇದ್ದಾರೆ, ಓಕೆನಾ. ಆ ಥರ ಬಿಸ್ನೆಸ್ ಅಂತೂ ತುಂಬ ಚೆನ್ನಾಗಿ ಆಗ್ತಾಯಿದೆ. ಇದನ್ನೇ ಇನ್ನೂ ಸ್ವಲ್ಪ ದೊಡ್ಡದಾಗಿ ಆಗಬೇಕು ಅನ್ನೋದು ನನ್ನ ಆಸೆ. ನಾನು ಟೈಲರಿಂಗ್ ಜೊತೆಗೆ ಇದನ್ನು ಬೇಕಾದರೆ ತಗೋತಾರೆ ಅಂದರೆ ನಾನು ಸೇ ಸ್ಟಿಚ್ ಮಾಡಿಕೊಡ್ತೀನಿ, ಓಕೆನಾ. ಹಾಗಾಗಿ ಆಲ್ರೆಡಿ ನಾನು ಒಂದು ಫ್ರೀ ಆದಾಗೆಲ್ಲ ಹೊಲ್ದು ಹೊಲ್ದು ಹಾಕ್ತಾನೆ ಇರ್ತೀನಿ. ಮೊನ್ನೆ ಒಂದು ಆಲ್ರೆಡಿ ಬ್ಲೌಸಲ್ಲಿ ಉಳ್ದಿರೋ ಪೀಸಲ್ಲಿ ಅವ್ರಿಗೆ ಹೊಲ್ಕೊಟ್ಟೆ. ಆ ಥರ ಒಂದು ರೆಡಿ ಮಾಡಿಕೊಡ್ಬೇಕು ಅನ್ನೋದು ನನ್ನ ಆಸೆ. ಒಂಥರ ನೋಡಿದಾಗ ಮ್ಯಾಚಿಂಗ್ ಮ್ಯಾಚಿಂಗ್ ಇದ್ದಾಗ ಖುಷಿ ಆಗುತ್ತೆ. ಅಟ್ಲೀಸ್ಟ್ ನಿಮಗೆ ಸೇಲ್ ಮಾಡೋಕ್ಕಾಗಲಿ ನಿಮ್ಮ ಬಟ್ಟೆಗಳು ಹೊಲ್ಕೊತಿರ್ತೀರ, ಅದಕ್ಕೆ ಮ್ಯಾಚ್ ಮಾಡಿ ಹೊಲ್ಕೊಳ್ಳಿ, ಓಕೆನಾ. ಇದ್ರದ್ದು ಕಟಿಂಗು ಸ್ಟಿಚಿಂಗು ಹೇಗಿರುತ್ತೆ ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ಇದು ಉದ್ದ ಬಂದ್ಬಿಟ್ಟು ಹದಿನೈದುವರೆ ತೊಗೊಂಡಿದ್ದೀನಿ, ಅಗಲ ಬಂದ್ಬಿಟ್ಟು ಹನ್ನೊಂದುವರೆ ತೊಗೊಂಡಿದ್ದೀನಿ, ಓಕೆನಾ. ಅದು ಆಲ್ರೆಡಿ ನಾನು ಕಟಿಂಗ್ ಮಾಡಿರೋ ವೀಡಿಯೋ, ಅದು ವೀಡಿಯೋನೇ ಆಗಿರಲಿಲ್ಲ, ಅದಕ್ಕೋಸ್ಕರ ಮತ್ತೆ ಇವಾಗ ಅಳತೆ ಹೇಳ್ತಾ ಇದ್ದೀನಿ. ನಾನು ಆಲ್ರೆಡಿ ನಾನು ಲೈನಿಂಗು ಮತ್ತು ಮೇಲ್ಗಡೆ ಇದೊಂದು ಟಾಪಲ್ಲಿ ಉಳಿದಿರುವಂಥ ಪೀಸ್, ಓಕೆನಾ. ಅದನ್ನ ಎರಡನ್ನೂ ಸ್ಟಿಚ್ ಮಾಡ್ಕೊಂಡಿದ್ದೀನಿ, ಬಾಕ್ಸ್ ಬಾಕ್ಸ್ ಟೈಪಲ್ಲಿ ಸ್ಟಿಚ್ ಮಾಡಿಕೊಂಡು ಮೇಲ್ಗಡೆ ಎರಡು ಇಂಚಿಗೆ ಕಟ್ ಮಾಡ್ಕೊಂಡಿದ್ದೀನಿ, ಓಕೆನಾ. ನಾ ಆಲ್ರೆಡಿ ನಾನು ಬ್ಯಾಗ್ಗಳು ಹೊಲ್ದಿರೋದು ನೋಡಿರೋರಿಗಿದ್ರೆ ಈಸಿಯಾಗಿ ಅರ್ಥ ಆಗುತ್ತೆ. ಮೇಲ್ಗಡೆ ಎರಡು ಇಂಚಿಗೆ ಕಟ್ ಮಾಡಿಕೊಂಡು ಈಗ ಜಿಪ್ಪನ್ನ ಹಾಕ್ಕೋಬೇಕು. ಜಿಪ್ ಏನೇ ಇದ್ರೂ ಇವಾಗ ಹನ್ನೊಂದುವರೆ ಇದೆ ಅಂದರೆ ಹನ್ನೆರಡು ಇಂಚು ತಗೊಳ್ಳಿ ಉದ್ದನ, ಓಕೆನಾ. ಇದೇನಿದೆ ಬಟ್ಟೆ ಹನ್ನೊಂದುವರೆ ಇದೆಯಲ್ಲ, ಅರ್ಧ ಇಂಚು ಜಾಸ್ತಿ ತಗೊಳ್ಳಿ. ಆ ಕಡೆ ಒಂದು ಕಾಲು ಇಂಚು ಬಿಡಿ, ಈ ಕಡೆ ಒಂದು ಕಾಲು ಇಂಚು ಬಿಟ್ಟು ಸ್ಟಿಚ್ ಮಾಡ್ಕೋಬೇಕು. ಸೀದಾ ಇಟ್ಕೊಳ್ಳಿ, ಅದನ್ನು ಈ ರೀತಿ ಉಲ್ಟಾ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳಿ, ಓಕೆನಾ. ಈ ರೀತಿ ಸ್ಟಿಚ್ ಮಾಡ್ಕೋಬೇಕು ನೀಟಾಗಿ.
ಯಾವುದೇ ಆದರೂ ಅಷ್ಟೇ ಒಂಥರ ಈ ಥರ ಸ್ಟಿಚ್ ಮಾಡಿಬಿಟ್ಟು ಕೆಳಗಡೆ ಫೋಲ್ಡ್ ಮಾಡುವಾಗ ಅದನ್ನು ನೀಟಾಗಿ ಸ್ಟಿಚ್ ಮಾಡ್ಕೊಳ್ಳಿ. ಏನಕ್ಕಪ್ಪ ಅಂದರೆ ನಾವು ಜಿಪ್ಪು ಎಳಿಬೇಕಾದ್ರೆ ಸಿಗಾಕೋಬಾರ್ದು, ಓಕೆನಾ? ಅದನ್ನ ನೀಟಾಗಿ ತುದಿಗೆ ಇಟ್ಟು ಸ್ಟಿಚ್ ಮಾಡ್ಕೋಬೇಕು, ಓಕೆ. ಈ ರೀತಿ ಸ್ಟಿಚ್ ಮಾಡ್ಕೊಂಡಾದಮೇಲೆ ಇಲ್ಲಿ ನಾವು ಮೇಲ್ಗಡೆ ಮತ್ತೆ ಸ್ಟಿಚ್ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಒಂದು ಪಾಯಿಂಟ್ ಹೊಲಿಗೆ ಹಾಕೋಬೇಕು. ನಾನು ಹೇಳ್ದಂಗೆ ಜಿಪ್ಪನ್ನ ನೀಟಾಗಿ ತುದಿಗೆ ಸ್ಟಿಚ್ ಹಾಕೊಳ್ಳಿ. ಏನಕ್ಕಪ್ಪ ಅಂದರೆ ನಾವು ರನ್ನರ್ ಎಳೆದಾಗ ಸಿಗಾಕೋಬಾರ್ದು ಅದು, ಅದಕ್ಕೋಸ್ಕರ ನೀಟಾಗಿ ಹಾಕ್ಕೊಳ್ಳಿ. ಇವಾಗ ಆಲ್ರೆಡಿ ಕಟ್ ಮಾಡ್ಕೊಂಡಿದ್ವಲ್ಲ ಆ ಪೀಸ್ನ ಈ ರೀತಿ ಇಟ್ಟು ಸ್ಟಿಚ್ ಮಾಡ್ಕೊಳ್ಳಿ. ಇದನ್ನು ಅಷ್ಟೇ ನೀಟಾಗಿ ತುದಿಗೆ ಈ ಥರ ಸ್ಟಿಚಿಂಗ್ ಆದಮೇಲೆ ಆ ಪಾಯಿಂಟ್ ಹೊಲಿಗೆ ಹಾಕ್ತೀವಲ್ಲ ಅದು ನೀಟಾಗಿ ಹಾಕೋಬೇಕು. ಏನಕ್ಕಪ್ಪ ಅಂದರೆ ನಾನು ಹೇಳ್ದಂಗೆ ಜಿಪ್ಪು ಸಿ ಎಳೆಯುವಾಗ ಅಲ್ಲಿಗೆ ಸಿಗಾಕೊಂಡ್ರೆ ಕಿತ್ತೋಗುತ್ತೆ, ಮತ್ತು ಆ ಕಡೆ ಈ ಕಡೆ ಸ್ಟಕ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಈ ಥರ ತುದಿಗೆ ನೀಟಾಗಿ ಹಾಕ್ಕೊಳ್ಳಿ, ಓಕೆನಾ? ಇವಾಗ ಈ ರೀತಿ ತೆಗೆದುಬಿಟ್ಟು ನಾನು ಆಲ್ರೆಡಿ ಜಿಪ್ ಹಾಕೋದನ್ನೇ ಒಂದು ವೀಡಿಯೋ ಮಾಡಿದ್ದೀನಿ, ಯಾವ ರೀತಿ ರನ್ನರ್ನ ಹಾಕೋದು ಅಂತ. ಬೇಕು ಅಂದರೆ ಚೆಕ್ ಮಾಡಿ, ಓಕೆನಾ? ಈ ರೀತಿ ಜಿಪ್ನ ಹಾಕ್ಕೊಂಡು ಆ ಕಡೆ ಈ ಕಡೆ ಸ್ಟಿಚಿಂಗ್ ಹಾಕ್ಕೊಂಡ್ಬಿಡ್ಬೇಕು. ಯಾಕಂದರೆ ಜಿಪ್ಪು ಎಳಿಬೇಕಾದ್ರೆ ಆ ಕಡೆ ಈ ಕಡೆ ಈಚೆ ಬರಬಾರ್ದು ಅಂತ. ಈ ರೀತಿ ಸ್ಟಿಚ್ ಮಾಡ್ಕೊಂಡಾದ್ಮೇಲೆ ಮತ್ತೆ ಇವಾಗ ಮೇಲ್ಗಡೆ ಜಿಪ್ ಹಾಕಬೇಕು. ಅದಕ್ಕೆ ಮುಂಚೆ ಫಸ್ಟ್ ನಾವು ಪಾಕೆಟ್ ಅಟ್ಯಾಚ್ ಮಾಡ್ಕೋಬೇಕಾಗತ್ತೆ. ನಾವೇನು ಇದು ಬಟ್ಟೆ ತೊಗೊಂಡಿರ್ತೀವಲ್ಲ ಅದನ್ನ ಫೋಲ್ಡ್ ಮಾಡಿ ಅರ್ಧಕ್ಕೆ ತಗೊಳ್ಳಿ, ಅಷ್ಟೇ. ಇದು ಮೆಜರ್ಮೆಂಟ್ ಏನಿಲ್ಲ. ಇವಾಗ ಇದು ಏನಿರುತ್ತೆ ಅದನ್ನು ನಾನು ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ಏನಕ್ಕಪ್ಪ ಅಂದರೆ ನಾವು ಸ್ಟಿಚಿಂಗ್ ಮಾಡಿ ಎಕ್ಸ್ಟ್ರಾ ಬಟ್ಟೆ ಕಟ್ ಮಾಡಿಬಿಡೋಣ ಅಂತ ಅದನ್ನು ಅರ್ಧ ತೊಗೊಂಡಿದ್ದೀನಿ, ಕೆಳಗಡೆ ಫೋಲ್ಡ್ ಮಾಡ್ಕೊಂಡಿದ್ದೀನಿ ಆಲ್ರೆಡಿ. ಇವಾಗ ಇದನ್ನು ಈ ರೀತಿ ಒಂದು ಪಿನ್ ಹಾಕ್ಕೊಂಬಿಡಿ, ನಿಮ್ಗೆ ಆ ಕಡೆ ಈ ಕಡೆ ಸರಿ ಇತ್ತೆ ಅನ್ನೋದಾದರೆ. ಈ ರೀತಿ ಸ್ಟಿಚ್ ಮಾಡಿಕೊಂಡು ಎಕ್ಸ್ಟ್ರಾ ಬಟ್ಟೆ ಏನಿರುತ್ತೆ ಅದನ್ನು ಕಟ್ ಮಾಡಿ ತೆಗೆದುಬಿಡಿ, ಓಕೆನಾ? ಈ ರೀತಿ ತೆಗೆದುಬಿಡೋದು, ಈ ರೀತಿ ಸ್ಟಿಚ್ ಮಾಡಿಕೊಂಡು ನೀಟಾಗಿ ತೆಗೆದುಬಿಡೋದು, ಓಕೆನಾ? ಇವಾಗ ಈ ರೀತಿ ತೆಗೆದಾದ್ಮೇಲೆ ಮತ್ತೆ ಮೇಲೆ ಜಿಪ್ಪು ಮತ್ತು ಟ್ಯಾಗ್ ಅಟ್ಯಾಚ್ ಮಾಡ್ಕೋಬೇಕಾಗುತ್ತೆ. ಫಸ್ಟ್ ಅದು ಮರ್ತೋಗುತ್ತೆ. ಟ್ಯಾಗ್ನ ಫೋಲ್ಡ್ ಮಾಡಿಕೊಂಡು ಮಧ್ಯದಲ್ಲಿ ನ್ಯಾಚ್ ಹಾಕ್ಕೊಳ್ಳಿ. ಆ ಕಡೆ ಎರಡು ಇಂಚು ಈ ಕಡೆ ಎರಡು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ, ಓಕೆನಾ? ಆಮೇಲೆ ಏನಾದ್ರು ಒಂಚೂರು ಆ ಕಡೆ ಈ ಕಡೆ ಹೆಚ್ಚು ಕಡಿಮೆ ಇದ್ದರೆ ಕಟ್ ಮಾಡ್ಕೊಂಬಿಡಿ, ತೊಂದರೆ ಏನಿಲ್ಲ. ಎಕ್ಸ್ಟ್ರಾ ಬಟ್ಟೆ ಏನು ಬರುತ್ತೆ ಅದನ್ನು ಸ್ವಲ್ಪ ಆ ಕಡೆ ಈ ಕಡೆ ತೆಗೆದುಬಿಡಿ, ಓಕೆನಾ? ನೋಡಿ ಈ ರೀತಿ ಬಂತು ಪಾಕೆಟು ನೀಟಾಗಿ. ಇವಾಗ ಇದನ್ನು ಈ ರೀತಿ ಫೋಲ್ಡ್ ಮಾಡ್ಕೊಂಬಿಟ್ಟು ಮಧ್ಯದಲ್ಲಿ ನ್ಯಾಚ್ ಹಾಕ್ಕೊಳ್ಳಿ. ಆ ನ್ಯಾಚ್ ಹಾಕ್ಕೊಂಡು ನಾನು ಹೇಳ್ದಾಗೆ ಎರಡು ಇಂಚಿಗೆ ಆ ಕಡೆ ಎರಡು ಇಂಚು ಈ ಕಡೆ ಎರಡು ಇಂಚಿಗೆ ಮಾರ್ಕ್ ಮಾಡ್ಕೋಬೇಕಾಗುತ್ತೆ, ಓಕೆನಾ? ಈ ಥರ ಒಂಚೂರು ಆ ಕಡೆ ಈ ಕಡೆ ಹೆಚ್ಚು ಕಮ್ಮಿ ಬಂದೇ ಬರುತ್ತೆ, ನಾವು ಎಷ್ಟೇ ಕಟ್ ಮಾಡಿದ್ರೂ. ಸ್ಟಿಚಿಂಗ್ ಮಾಡೋ ಒಂದೊಂದು ಪಾಯಿಂಟ್ ಆ ಕಡೆ ಈ ಕಡೆ ಆಗುತ್ತೆ, ಅದನ್ನ ಕಟ್ ಮಾಡಿ ತೆಗೆದುಬಿಡಿ, ಓಕೆನಾ? ಇವಾಗ ನಾನು ಆಗಲೇ ಹೇಳ್ದಾಗೆ ಮಧ್ಯದಲ್ಲಿ ನ್ಯಾಚ್ ಹಾಕ್ಕೊಂಡು ಆ ಕಡೆ ಎರಡು ಇಂಚು ಈ ಕಡೆ ಎರಡು ಇಂಚಿಗೆ ಸ್ಟಿಚ್ ಮಾರ್ಕ್ ಮಾಡಿಕೊಂಡು ಆ ಟ್ಯಾಗ್ನ ಕರೆಕ್ಟಾಗಿ ಆ ಕಡೆಗೆ ಇಟ್ಕೊಳ್ಳಿ. ನ್ಯಾಚ್ ಹಾಕಿರ್ತೀರಲ್ಲ ಆ ಕಡೆಗೆ, ಈ ಕಡೆ ನ್ಯಾಚ್ ಹಾಕಿದರೆ ಈ ಕಡೆಗೆ, ಆ ಥರ ನ್ಯಾಚ್ ಪಕ್ಕದಲ್ಲೇ ಬರಲಿ, ಒಳಗಡೆ ಹೋಗ್ಬಾರ್ದು, ಅದ್ರ ಪಕ್ಕಕ್ಕೆ ಬರಬೇಕು ಟ್ಯಾಗ್, ಆ ಥರ ಇಟ್ಕೊಳ್ಳಿ. ಈ ರೀತಿ ಇಟ್ಕೊಂಡು ಸ್ಟಿಚ್ ಮಾಡ್ಕೋಬೇಕು ಎರಡು ಕಡೆನೂ. ಆಮೇಲೆ ಜಿಪ್ಪನ್ನ ಅಟ್ಯಾಚ್ ಮಾಡ್ಕೋಬೇಕು, ಅಷ್ಟೇ ಇದು. ಎಷ್ಟು ನೀವು ಒಂದು ಹತ್ತು ನಿಮಿಷದಲ್ಲಿ ಹದಿನೈದು ನಿಮಿಷದಲ್ಲೇ ಹೊಲ್ವ ಬಿಗಿನರ್ಸ್ ಕೂಡ ಹದಿನೈದು ನಿಮಿಷದಲ್ಲೇ ಸ್ಟಿಚ್ ಮಾಡಿಬಿಡ್ಬೋದು. ಅಂದರೆ ನಿಮಗೆ ಅದನ್ನು ಟಕ್ ಟಕ್ ಅಂತ ಈ ಸ್ಟೆಪ್ ಬೈ ಸ್ಟೆಪ್ಪು ಹೊಲಿಯೋದು ಐಡಿಯಾ ಗೊತ್ತಾಗ್ಬಿಡ್ಬೇಕು. ಆವಾಗ ನೀವು ಒಂದೊಂದೇ ಸ್ಟೆಪ್ ಬೈ ಸ್ಟೆಪ್ಪು ಹೊಲಿದ್ರೆ ಒಂದು ಹತ್ತು ನಿಮಿಷದಲ್ಲೇ ಸ್ಟಿಚ್ ಮಾಡ್ಕೋಬೋದು, ಓಕೆನಾ? ಈ ಥರ ಬ್ಯಾಗ್ಗಳನ್ನ ಫಸ್ಟು ನೀವು ಸೈ ಅಳತೆ ಕಟ್ ಮಾಡಿ ಇಟ್ಕೊಂಬಿಟ್ರೆ ನೀವು ಆರಾಮಾಗಿ ಟ ಟಕ ಟಕ್ನೆ ಸ್ಟಿಚ್ ಮಾಡ್ಕೋಬೋದು. ಇವಾಗ ಮತ್ತೆ ಇದಕ್ಕೆ ಮೇಲೆ ಒಂದು ಪಾಯಿಂಟ್ ಹೊಲಿಗೆ ಹಾಕೊಬಿಡೋಣ. ಟ್ಯಾಗ್ನ ಈ ಕಡೆ ಎಳ್ಕೊಂಡು ಒಂದು ಪಾಯಿಂಟ್ ಹೊಲಿಗೆ ಹಾಕ್ಕೊಳ್ಳಿ. ಮತ್ತೆ ಇವಾಗ ಇದನ್ನು ಸೇರಿಸ್ಕೊಂಡು ಇನ್ನೊಂದು ಕಡೆ ಸ್ಟಿಚ್ ಮಾಡ್ಕೊಳ್ಳಿ. ಆ ಟ್ಯಾಗ್ನ ನೀಟಾಗಿ ಮಧ್ಯದಲ್ಲಿ ಇಟ್ಕೊಳ್ಳಿ, ಇಲ್ಲ ಈ ಥರ ಪಿನ್ ಹಾಕ್ಕೊಳ್ಳಿ. ಇಲ್ಲಾಂದರೆ ಏನಾಗುತ್ತಪ್ಪ ಅಂದರೆ ನಾವು ಲಾಸ್ಟಲ್ಲಿ ನಾವು ಒಂದೂವರೆ ಇಂಚು ಒಂದೂವರೆ ಇಂಚು ಕಟ್ ಮಾಡ್ತೀವಲ್ಲ ಮೂಲೆಯಲ್ಲಿ, ಅವಾಗ ಸಿಗಾಕೊಂಡ್ರೆ ಕಟ್ಟಾಗ್ಬಿಡುತ್ತೆ. ಓಕೆನಾ? ನಾನು ಆಲ್ರೆಡಿ ಒಂದು ವೀಡಿಯೋದಲ್ಲಿ ಹೇಳಿದ್ದೀನಿ. ಅದನ್ನು ಮಧ್ಯದಲ್ಲಿ ನೀಟಾಗಿ ಇಟ್ಕೊಂಡು ಇದು ಮಾಡ್ಕೊಳ್ಳಿ. ಹಾಗೆ ಮಧ್ಯದಲ್ಲಿ ಸಿಗಾಕೊಂಡ್ರೆ ಆಮೇಲೆ ಕಟ್ಟಾಗ್ಬಿಟ್ರೆ ಮತ್ತೆ ಹೊಸ್ದಾಗಿ ರೆಡಿ ಮಾಡಬೇಕು, ತುಂಬ ಕಷ್ಟ ಆಗುತ್ತೆ. ಓಕೆನಾ? ಈ ರೀತಿ ಸ್ಟಿಚಿಂಗ್ ಹಾಕ್ಕೊಂಡಾದ್ಮೇಲೆ ಓಪನ್ ಮಾಡಿಬಿಡಿ ಜಿಪ್ಪನ್ನ. ಓಪನ್ ಮಾಡಿಬಿಟ್ಟು ಇವಾಗ ಇದಕ್ಕೆ ಒಂದು ಪಾಯಿಂಟ್ ಹೊಲಿಗೆ ಹಾಕ್ಕೊಳ್ಳಿ. ನಾವು ಕ್ಲೋಸ್ ಆದಮೇಲೆ ಮತ್ತೆ ಪಾಯಿಂಟ್ ಹೊಲಿಗೆ ಹಾಕೋಕ್ಕಾಗಲ್ಲ, ಅವಾಗ ಓಪನ್ ಮಾಡಲೇಬೇಕು. ಓಕೆನಾ? ಜಿಪ್ಪನ್ನ ಎರಡು ಸಪ್ರೇಟ್ ಮಾಡಿ ಇವಾಗ ಈ ರೀತಿ ಪಾಯಿಂಟ್ ಹೊಲಿಗೆ ಹಾಕ್ಕೊಂಬಿಡಿ. ಈ ಥರ ಹಾಕಿದ್ಮೇಲೆ ಮತ್ತೆ ಇವಾಗ ರನ್ನರ್ ಹಾಕ್ಕೊಬೇಕು. ರನ್ನರ್ ಹಾಕ್ಬಿಟ್ಟು ಆಮೇಲೆ ಉಲ್ಟಾ ತಿರುಗಿಸ್ಕೋಬೇಕು. ಮತ್ತೆ ನೀವು ರನ್ನರ್ ಹಾಕ್ಕೋಬೇಕು. ನಾನು ಆಗಲೇ ಹೇಳಿದ್ನಲ್ಲ, ತುದಿಲಿ ಸ್ವಲ್ಪ ನೀಟಾಗಿ ತೆಗೆದುಬಿಟ್ಟು ನೀಟಾಗಿ ತ ಹಾಕ್ಕೋಬೋದು. ರನ್ನರ್ ಹಾಕೋದೇನು ಅಷ್ಟೇನು ಕಷ್ಟ ಇಲ್ಲ, ಆರಾಮಾಗಿ ಹಾಕ್ಕೋಬೋದು. ಇವಾಗ ಇದಕ್ಕೂ ಅಷ್ಟೇ ಆ ಕಡೆ ಈ ಕಡೆ ರಫ್ ಮಾಡ್ಕೊಬಿಡಿ, ಜಿಪ್ಪು ಆ ಕಡೆ ಈ ಕಡೆ ಓಪನ್ ಆಗಬಾರ್ದು ಅಂತ. ಈ ರೀತಿ ಹಾಕ್ಕೊಂಡಾದ್ಮೇಲೆ ಮತ್ತು ನಾನು ಹೇಳ್ದಂಗೆ ಉಲ್ಟಾ ತಿರುಗಿಸ್ಕೋಬೇಕು. ಉಲ್ಟಾ ತಿರುಗಿಸ್ಕೊಂಡು ಆ ಟ್ಯಾಗ್ನ ನೀಟಾಗಿ ಮಧ್ಯದಲ್ಲಿರೋ ಥರ ಇಟ್ಕೊಳ್ಳಿ. ಅದು ಇಟ್ಕೊಂಡು ಆ ಮೂಲೆಯಲ್ಲಿ ಎರಡು ಕಡೆ ಮೂಲೆಯಲ್ಲೂ ಒಂದೂವರೆ ಇಂಚು ಒಂದೂವರೆ ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಓಕೆನಾ? ಈ ರೀತಿ ಫೋಲ್ಡ್ ಮಾಡ್ಕೊಂಡಾದ್ಮೇಲೆ ಒಂದೂವರೆ ಇಂಚು ಒಂದೂವರೆ ಇಂಚಿಗೆ ಫಸ್ಟು ಎರಡು ಕಡೆಯೂ ಫೋಲ್ಡ್ ಮಾಡಿ ಆ ಜಿಪ್ಪು ಇರುತ್ತಲ್ಲ, ಜಿಪ್ಪು ಕರೆಕ್ಟಾಗಿ ಒಂದೊಂದು ಸ್ಟಿಚ್ ಹಾಕೊಂಬಿಡಿ. ಆ ಸ್ಟಿಚ್ ಹಾಕೊಂಡ್ಬಿಟ್ರೆ ನಿಮಗೆ ಆ ಕಡೆ ಈ ಕಡೆ ಬಟ್ಟೆ ಸರಿಯಲ್ಲ, ಆವಾಗ ನೀಟಾಗಿರುತ್ತೆ. ಓಕೆನಾ? ಈ ರೀತಿ ಹಾಕ್ಕೊಂಡಾದ್ಮೇಲೆ ಸ್ಟಿಚ್ ಹಾಕಿದ್ಮೇಲೆ ಆ ಥರ ಕೆಳಗಡೆ ಒಂದೂವರೆ ಇಂಚು ಒಂದೂವರೆ ಇಂಚಿಗೆ ಕಟ್ ಮಾಡ್ಕೋಬೇಕು. ಅದು ಆ್ಯಕ್ಚುಲಿ ವೀಡಿಯೋ ಆಗೇ ಇಲ್ಲ, ಅದು ವೀಡಿಯೋ ಫುಲ್ ಆಗಿಬಿಟ್ಟು ಆಫ್ ಆಗೋಗಿತ್ತು. ಅದನ್ನು ನೀಟಾಗಿ ಒಂದೂವರೆ ಇಂಚು ಒಂದೂವರೆ ಇಂಚು ಕಟ್ ಮಾಡಿ ಸ್ಟಿಚ್ ಮಾಡಿಕೊಂಡ್ರೆ ಬ್ಯಾಗ್ ರೆಡಿ ಆಗುತ್ತೆ. ಅದು ಬೇಕು ಅಂದರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಆಲ್ರೆಡಿ ಹಳೆ ವೀಡಿಯೋಗಳಲ್ಲಿ ನೋಡಿದರೆ ಗೊತ್ತಾಗುತ್ತೆ. ಓಕೆನಾ? ಚೆಕ್ ಮಾಡಿ ಬೇಕು ಅಂದರೆ. ನಿಮ್ಗೆ ಏನಾದ್ರು ಕನ್ಫ್ಯೂಸ್ ಆಯಿತು, ಅದು ಲಾಸ್ಟಲ್ಲಿ ಸ್ಟಿಚಿಂಗ್ ಗೊತ್ತಾಗಿಲ್ಲ ಅಂದರೆ ಹಳೆ ವೀಡಿಯೋಗಳನ್ನ ಚೆಕ್ ಮಾಡಿ. ಓಕೆನಾ? ಈ ರೀತಿ ಆರಾಮಾಗಿ ಬ್ಯಾಗ್ನ ರೆಡಿ ಮಾಡ್ಕೋಬೋದು. ಎಷ್ಟು ಬ್ಯೂಟಿಫುಲ್ಲಾಗಿದೆ ನೋಡಿ ಬ್ಯಾಗು. ನೀವು ಈ ಥರ ಟ್ರೈ ಮಾಡಿ ಟೈಲರಿಂಗ್ ಜೊತೆಗೆ ಚಿಕ್ಕದಾಗಿ ಸಣ್ಣ ಪುಟ್ಟ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೋದು. ಓಕೆನಾ ಫ್ರೆಂಡ್ಸ್? ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಥರದ್ದು ನೀವು ಚಿಕ್ಕದಾಗಿ ಅದ್ರ ಜೊತೆಗೆ ನಾನು ಹೇಳ್ದಂಗೆ ಎಲ್ಲ ಥರದ್ದು ಬಿಸ್ನೆಸ್ನ ಸೇರಿಸ್ಕೊಂಡು ಮಾಡಿದ್ರೆ ಮನಸ್ಸಿದ್ದರೆ ಮಾರ್ಗ ಅಂತಾರಲ್ಲ, ಆ ಥರ ಇದೇ ಬಿಸ್ನೆಸ್ ಜೊತೆಗೆ ಅದನ್ನು ಟೈಲರಿಂಗ್ ಜೊತೆಗೆ ಇದನ್ನು ಸೇರಿಸ್ಕೊಂಡು ನೀವು ಇಂಪ್ರೂವ್ ಮಾಡ್ಕೋಬೋದು ಟೈಲರಿಂಗ್ನ. ಓಕೆನಾ friends? Thank you for watching friends.